ಸರ್, ಈ ಜೆಟ್ಲ್ಯಾಗ್ ಪಬ್ ವಿಚಾರದಲ್ಲಿ ನಿಮ್ಮ ಪಕ್ಷದ ಶಾಸಕರೇ ಪೊಲೀಸರು ಸಸ್ಪೆಂಡ್ ಆಗಬೇಕು, ಈ ವಿಚಾರದಲ್ಲಿ ಗ್ರಾಹಕರಿಗೆ ನೋಟಿಸ್ ಕೊಟ್ಟಿದ್ದು ಉಚಿತ ಅಲ್ಲ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಯಾವುದು ಉಚಿತ, ಯಾವುದು ಉಚಿತ ಅಲ್ಲ, ಯಾವುದು ಕಾನೂನು, ಯಾವುದು ಕಾನೂನಿಗೆ ಬಾಹಿರ, ಇದೆಲ್ಲವನ್ನು ಕೂಡ ಆ ಸಂಬಂಧಪಟ್ಟಂಥ DCP ಮತ್ತು ಅವರ ಅಧಿಕಾರಿಗಳು ಅವರು ನೋಡ್ಕೊಳ್ತಾರೆ. ನಾನು ಹೇಳಿದರೆ ನಾನು ಕಾನೂನು ಬಾಹಿರ ಇದ್ದರೂ ಕೂಡ ಪರವಾಗಿಲ್ಲ ನೀವು ಬಿಟ್ಬಿಡಿ ಅಂತ ನಾನು ಹೇಳೋಕ್ಕಾಗುತ್ತಾ? ಅದು ಆ ರೀತಿ ಆಗೋದಿಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇದೆ. ಅದ್ರ ಪ್ರಕಾರ ಅವರು ಕ್ರಮ ತಗೊಂಡಿದ್ದರೆ ಅದನ್ನು ನಾವು ಒಪ್ಕೊಳ್ತೇವೆ.
ಸರ್, ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸ್ ವಾಪಸ್ ಪಡಿಬೇಕು ಅನ್ನೋ ಒತ್ತಾಯ ಇದೆ. ಇವತ್ತಿನ ಮೀಟಿಂಗಲ್ಲಿ ಅದೇನು ಚರ್ಚೆ ಮಾಡ್ತೀರಾ?
ಇವತ್ತಿನದ್ರಲ್ಲಿ ಏನು ಬರುತ್ತೆ ಗೊತ್ತಿಲ್ಲ. ಯಾರಾದರೂ ಅದ್ರ ಬಗ್ಗೆ ಕೇಳಿದ್ರೆ ಅದಕ್ಕೂ ಸರಿಯಾದ ಉತ್ತರ ಕೊಡ್ತೀವಿ. ಸರ್ಕಾರ, ಮುಖ್ಯಮಂತ್ರಿಗಳು ಇರ್ತಾರೆ, ನಾನು ಇರ್ತೇನೆ.
ಹ್ಞೂ.
ಸರ್, ananth kumar hegde CM ವಿರುದ್ಧ ಮಾತಾಡಿ ಕುಮಟಾದಲ್ಲಿ ಒಂದು ಕೇಸ್ ದಾಖಲಾಗಿದೆ, FIR ಆಗಿದೆ. ಅವ್ರನ್ನೇನೋ ಬಂಧನ ಆಗುತ್ತಾ, ಏನ್ ಪ್ರಕ್ರಿಯೆಗಳಾಗ್ತದೆ ಸರ್?
ಅಲ್ಲ, ನಿಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಒತ್ತಾಯ ಮಾಡಿದ್ದಾರೆ ಸರ್, ಸುಮೋಟೋ ಕೇಸ್ ಹಾಕಿ ಕ್ರಮ ಕೈಗೊಳ್ಳಬೇಕು ಅಂತ.
ಬಂಧನ ಮಾಡಬೇಕು ಅವ್ರನ್ನ ಸರ್.
ಸುಮೋಟಲ್ಲಿ ಈಗಾಗಲೇ FIR ಹಾಕಿದ್ದಾರೆ. ಆ ಎವಿಡೆನ್ಸಸ್ಸು ಮತ್ತೊಂದು ಅದೆಲ್ಲ ಅವರು ಕಲೆ ಹಾಕ್ತಿದ್ದಾರೆ. ಅದಾದಮೇಲೆ ಏನು ಮುಂದಿನ ಕ್ರಮ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕಾ ಮಾಡಬಾರ್ದಾ, ಅದೆಲ್ಲ ಅವರು ಲೋಕಲ್ ಪೊಲೀಸು ಅಲ್ಲಿ ತೀರ್ಮಾನ ಮಾಡ್ತಾರೆ. ನಾವು ಇಲ್ಲಿಂದ ಯಾವ ಡೈರೆಕ್ಷನ್ ಕೊಡೋಕ್ಕೆ ಹೋಗೋದಿಲ್ಲ. ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಬಿಟ್ಬಿಡಿ ಅಂಥೇಳಿ ನಾನು ಯಾವತ್ತೂ ಕೂಡ ಯಾರಿಗೂ ಹೇಳಿಲ್ಲ, ಹೇಳೋದು ಇಲ್ಲ. ಅಲ್ಲಿ ಲೋಕಲ್ ಪೊಲೀಸು ಅವರು ಯಾವ ಕಾನೂನಲ್ಲಿ ಯಾವ ಸೆಕ್ಷನ್ ಹಾಕಬೇಕು ಆ ಸೆಕ್ಷನ್ ಹಾಕಿದ್ದೆ ಅದರಲ್ಲಿ ಅರೆಸ್ಟ್ ಮಾಡಬೇಕು ಅಂತಿದ್ದರೆ ಮಾಡ್ತಾರೆ.
ಸರ್, ಆ ಬಗ್ಗೆ ಏನು ಪರಿಶೀಲನೆ ಮಾಡ್ತೀರಾ ಕನ್ನಡ ಪರ ಹೋರಾಟಗಾರರ ಕೇಸ್ ವಾಪಸ್ ತಗೊಳ್ಳುವಂಥದ್ದು?
ಇಲ್ಲ, ನಾವೇನು ಈಗ ಅಲ್ಲಿ ಏನು ಪರಿಶೀಲನೆ ಮಾಡೋದಿಲ್ಲ. ಸಭೆಯಲ್ಲಿ ನಮ್ಮ ಇದು ಅಜೆಂಡನೇ ಬೇರೆ ಇರುತ್ತೆ.